ಇಲ್ಲ. ಯಾವ ಕೆಲಸ 90% ಆಗ್ಯದ ಅಂತ ಹೇಳ್ಬೇಕು ಸರ್. ನಾನು ರಿಸೈನ್ ಮಾಡಕ್ಕೆ ತಯಾರಿದ್ದೀನಿ ನಿರ್ಮಿತಿ ಕೇಂದ್ರದಿಂದ.
ವೈಯಕ್ತಿಕ ತೊಗೊಳೋದು ಬೇಡ ಮಾಡೋದು.
ನಾನು ಸರ್ ಸರ್ ನೋವು ಆಗ್ತದಲ್ಲ ಸರ್. ಈ ಸಭೆದೊಳಗೆ ಈ ರೀತಿ ಆರೋಪ ಮಾಡಿದ್ರೆ ನೋವಾಗಲ್ಲ. ಒಂದು ಪರ್ಟಿಕ್ಯುಲರ್ ಕೆಲಸ ಇದು 90% ಆಗಿದೆ ಅಂತ ಹೇಳಿ ಸರ್. ಕಳಪೆ ಕೆಲಸ ಆಗಿದೆ ಎಲ್ಲ ಅಧಿಕಾರಿಗಳು ಕಳ್ಳರು, ಎಲ್ಲರೂ ಹೆಂಗೆ ಕಳ್ಳರಾತ? ಬ್ಯೂಟಿಫುಲ್ ಕೆಲಸ ಮಾಡಿಸ್ಲತ್ತಾರ ನಿರ್ಮಿತಿ ಕೇಂದ್ರದವ್ರು. DC chairman ಅದ, ಅದಕ್ಕೆ ಯಾರೋ SDC ಇಲ್ಲ, ಡೆಪ್ಟಿ ಕಮಿಷನರ್ ಅಂದ್ರೆ ಚೇರ್ಮನ್ ಅದ
ಸರ್, Nirmithi Kendra society.
sir. Basava Kalyana sir, ಇನ್ನೊಂದು ಸರ್, ಸರ್ ನನ್ನ ಕಡೆ ನೋಡಿ ಸರ್, ಒಂದು second Sir, ನಾನು ನಿಮ್ಗೆ ಕಂಪ್ಲೀಟ್ ಆಗುತ್ತೆ ನಾನು ಕುಂತೀನಿ.
They are not.
ಬಸವ ಕಲ್ಯಾಣದೊಳಗೆ ನಿರ್ಮಿತಿ ಕೇಂದ್ರದ ಒಂದು ಬ್ರಿಡ್ಜ್ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಜನ ಹೆಂಗ ಇನ್ನ ಕೆಲಸನೇ ಚಾಲು ಆಗಿಲ್ಲ. ಕಂಪ್ಲೇಂಟ್ ಏನಂತ ಮಾಡ್ತಾರೆ ಸರ್? ಕೆಲಸ ಕಳಪೆ ಮಾಡ್ತದೆ ನಡ್ದಂತ, ಕೆಲಸನೇ ಚಾಲು ಆಗಿಲ್ಲ. AC ಅವ್ರು ಹೋಗ್ತಾರೆ, ಅದು ನೋಡಿ ಬರ್ತಾರೆ ಸರ್, AC ಅವ್ರು ಏನು ಕೆಲಸ ಚಾಲು ಆತ ಅಂತ ಹೇಳಿ. ನಾನು ಹೇಳ್ತೀನಿ ಸರ್, ಅಬೌವ್ 90% ಕಿನ್ನಾನು ಹೆಚ್ಚಿಗೆ 95% 10 ಕಾಮಗಾರಿ ಆಗಿ ಅಂದ್ರೆ ಎಲ್ಲೋ ಒಂದು ಏನೋ ಎಡವಟ್ಟು ಆಗಿರ್ಬೋದು, ನಾ ಇಲ್ಲ ಅಂತ ಹೇಳಿಲ್ಲ, ಎಲ್ಲೋ ಮಿಸ್ಟೇಕ್ ಆಗಿರ್ಬೇಕು, ಅದನ್ನು ಸರಿ ಮಾಡ್ಕೋತದ. ತಪ್ಪು ಯಾವ ಕೆಲಸ ಏನಾಗಿದೆ ಅಂತ ಹೇಳಿ ಸರ್. ಬ್ಯೂಟಿಫುಲ್ work ಮಾಡ್ಲತ್ತಾರ ಸರ್ ನಿರ್ಮಿತಿ ಕೇಂದ್ರ.
Sir, Nirmithi Kendra, they are not government service. ಏನೇ ತಪ್ಪು.